ಮಲ್ಲೇಶ್ವರ ಬಿಬಿಎಂಪಿ ಆಟದ ಮೈದಾನದ ಗೇಟ್ ಬಿದ್ದು ಬಾಲಕ ಸಾವು ಪ್ರಕರಣ. ಘಟನೆ ಸಂಬಂಧ ಬಿಬಿಎಂಪಿಗೆ ಆಂತರಿಕ ತನಿಖಾ ವರದಿ ಸಲ್ಲಿಕೆ. ಮೂವರು ಚೀಫ್ ಎಂಜಿನಿಯರಿಂಗ್ ಒಳಗೊಂಡ ಸಮಿತಿ ರಚಿಸಿ ವರದಿಗೆ ಸೂಚಿಸಿದ Tushar Girinath. Tushar Girinath B B M P chief commissioner ಹೇಳಿಕೆ. ಬಿಬಿಎಂಪಿ ವರದಿಯಲ್ಲಿ ಅಧಿಕಾರಿಗಳು ಹಾಗೂ ಗುತ್ತಿಗೆ ಸಂಸ್ಥೆಯ ಕಳಪೆ ಕಾಮಗಾರಿ ಬಹಿರಂಗ. ಹಲವು ಅಂಶಗಳನ್ನು ಪ್ರಮುಖವಾಗಿ ಉಲ್ಲೇಖಿಸಿರುವಂತಹ ತನಿಖಾ ಸಮಿತಿ.
ಒಂದು ತೂಕ ಅತಿ ಹೆಚ್ಚಿತ್ತು. ನಾವು ಅಷ್ಟೇನು ಡಿಸೈನಿಂಗ್ನಲ್ಲಿ ಅದು ಏನೋ ವಿಧಾನಸೌಧ ಮಾದರಿಯಲ್ಲಿ ಕಾಪಿ ಮಾಡ್ಲಿಕ್ಕೆ ಹೋದಾಗ two hundred and twenty six K ಜಿದು ಗೇಟ್ ಇದೆ. ಆ ಗೇಟ್ ಅಷ್ಟು ಅದನ್ನು ಸ್ಟ್ರಾಂಗ್ ಆಗಿ ಅಲ್ಲಿ ಇಡಲಿಕ್ಕೆ ಅವಶ್ಯಕತೆ ಇರಲಿಲ್ಲ. That is not a security area also. ಹೀಗಾಗಿ ಒಂದು ಏನು ಕೊಟ್ಟಿದ್ದಾರೆ, ಮುಂದೆ ಈ ಥರ ಲೈಟ್ ಸ್ಟ್ರಕ್ಚರ್ ಇರಬೇಕು ಅಂತ. ಎರಡನೇದಾಗಿ ಅದು ವೇಟ್ಗೆ ತಕ್ಕು ಡಿಸೈನ್ ಇರಲಿಲ್ಲ, ಡಿಸೈನ್ ಪ್ರಾಬ್ಲಮ್. ಆ ಹಿಂಜ್ ಏನಿದೆ ಅಷ್ಟು ಯಾವಾಗಲೂ ಅಷ್ಟು ಟೂ ಟ್ವೆಂಟಿ ಸಿಕ್ಸ್ ಕೆ ಜಿಗೆ ಅಷ್ಟು ಸಣ್ಣ ಸಣ್ಣದು ಹಿಂಜ್ ಮಾಡಿದ್ದು ಸರಿ ಇರಲಿಲ್ಲ. ಮೂರನೇದಾಗಿ ಮೋಸ್ಟ್ ಪ್ರಮುಖವಾಗಿ ಅದು ವೆಲ್ಡ್ ಮಾಡಿದಾಗ ಅದು ಬಹಳ ಕೆಟ್ಟಾಗಿ ವೆಲ್ಡ್ ಮಾಡಿದ್ದಾರೆ. ಅದಕ್ಕೆ ಅವರು ನಾನ್ ಡಿಸ್ಟ್ರಕ್ಟಿವ್ ಟೆಕ್ನಿಕ್ನಲ್ಲಿ ಚೆಕ್ ಮಾಡಿಸಿದ್ದಾರೆ. ಆ ರಿಪೋರ್ಟ್ ಪ್ರಕಾರ ವೆಲ್ಡಿಂಗ್ ಸರಿಯಿಲ್ಲ, ಅದರಲ್ಲಿ ಒಂದು ಗ್ಯಾಪ್ ಇತ್ತು ಬಿಟ್ವೀನ್ ಹಿಂಜ್ ಆ್ಯಂಡ್ ಗೇಟ್. ಅದಕ್ಕೆ ಇನ್ನೊಂದು ವೆಲ್ಡ್ ಮಾಡ್ಲಿಕ್ಕೆ ಹೋಗಿ ಇನ್ನೊಂದು ಬೇರೆ ಸ್ಟ್ರಿಪ್ಪು ವೆಲ್ಡ್ ಮಾಡಿದ್ದಾರೆ. ಅವೆಲ್ಲ ವೆಲ್ಡಿಂಗ್ ಏನಿದೆ ಕರೆಕ್ಟಾಗಿ ಆಗಿಲ್ಲ. ಒಂದು ಪಾಯಿಂಟ್. ಆ ಥರ ವೆಲ್ಡಿಂಗ್ ಯಾವಾಗಲೂ ನಾವು ಮಾಡ್ತೀವಿ, ಅಲ್ಲಿ ಒಂದು ರಸ್ಟಿಂಗ್ ಆಗಲಿಕ್ಕೆ ಯಾವಾಗಲೂ ಕಾರಣ ಇರುತ್ತೆ ಅದನ್ನು. ಹೀಗಾಗಿ ಅವರು ಕೆಲಸನೇ ಸರಿಯಾಗಿ ಮಾಡಿರಲಿಲ್ಲ. ರಸ್ಟ್ ಆಗುವುದು ಬೇರೆ ವಿಚಾರ. ಫಸ್ಟ್ ಕೆಲಸ ಒಳಗೆ ಒಂದು ಲೈಟ್ ಸ್ಟ್ರಿಪ್ ವೆಲ್ಡ್ ಮಾಡಿದ್ದು ಕನ್ ಸರಿಯಾಗಿ ಮಾಡಿಲ್ಲ. ಔಟ್ಸೈಡ್ ಕೂಡ ಒಂದೇ ಕಡೆಗೆ ವೆಲ್ಡ್ ಮಾಡಿ ಎರಡನೇ ಕಡೆಗೆ ಮಾಡಿಲ್ಲ. ಹೀಗಾಗಿ ಆ ವೆಲ್ಡಿಂಗ್ ಸರಿಯಾಗಿಲ್ಲ ಅಂತ ಪ್ರೂವ್ ಆಗಿದೆ.
ಕ್ಷಣ ಕ್ಷಣದ ಸುದ್ದಿಗಾಗಿ news eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.